ಮಾಡಿರೋದು. ಈಗ ವಫ್ಗೆ ದಾನ ದಾನಿಗಳು ಏನಕ್ಕೆ ದಾನ ಮಾಡಿದ್ದಾರೆ? ಅವ್ರ ಅವ್ರ ಫ್ಯಾಮಿಲಿ ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ, ಹೆಂಡತಿ ಕಡೆಯವರು ಇರ್ತಾರೆ, ತಂದೆ ತಂದೆ ಕಡೆಯವರು ಇರ್ತಾರೆ, ಬೇರೆ ಬೇರೆ ಅವ್ರ ರಿಲೇಷನ್ಸ್ ಇರ್ತಾರೆ. ಅದು ಬಿಟ್ಟು ಏನಕ್ಕೆ ಮಾಡ್ತಾರೆ? ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ದಾನ ಮಾಡಿರೋ ದಾನಿಗಳು ಇದು. ಈಗ ಹೆಂಗ್ ಮುಜ್ರಾಯ್ ಆ ಥರನೇ ವಫ್ ಇದು. ಈಗ ಮುಜ್ರಾಯ್ದಲ್ಲೂ ಮೂವತ್ತಾರು ಸಾವಿರದಲ್ಲಿ ಆ ನನ್ನ ಅನ್ಸಿಕೆ ಒಂದು ಎಂಟು ಸಾವಿರನೋ ಏನೋ ಒಂಬತ್ತು ಸಾವಿರ ಎಕರೆ ಎನ್ಕ್ರೋಚ್ಮೆಂಟ್ ಆಗಿದೆ. ಅದೆಲ್ಲ ಬನ್ನಿ, ನಾವು ನೀವು ಎಲ್ಲ ವಕ್ಫ್ ಬೋರ್ಡ್ದಿರ್ಲಿ, ಮುಜರಾದಿರ್ಲಿ, ಎಲ್ಲ ತೆಗಿಬೇಕು ಎನ್ಕ್ರೋಚ್ಮೆಂಟ್. ನಾವೆಲ್ಲ ಸೇರಿ ನಾವು ಯಾರು ರೈತರಿಗೆ ತೊಂದರೆ ಕೊಡ್ಬೇಕಂತೆಲ್ಲ ಯಾವ ದೇವಸ್ಥಾನ ನಾನು ಹೇಳ್ದೆ ಮೊನ್ನೆ ಕೌನ್ಸಿಲಲ್ಲಿ ನಾನು ಹೇಳಿದ್ದೀನಿ, ದೇವಸ್ಥಾನ ವಫ್ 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 ಪ್ರಾಪರ್ಟಿದಲ್ಲೇ ಹಾಗಾದ್ರೆ ದೇವಸ್ಥಾನ ಕಟ್ಟಿದ್ರು ನಾವು ಮುಟ್ಟಕ್ ಹೋಗಲ್ಲ, ನಿಮ್ಮಂಗ್ ನಾವಿಲ್ಲ. ನೀವೆಲ್ಲೋ ಇನ್ನೂರು ವರ್ಷ ಮಸೀದಿ ಕಟ್ಟಿರ್ತೀವಿ, ಅದಲ್ಲಿ ಲಿಂಗ ಇದೆ ಅಂತ ಹುಡ್ಕೋಕ್ ಹೋಗ್ತಿರಲ್ಲ, ಆ ತರ ನಾವು ಮಾಡಲ್ಲ. ವಫ್ ಆಸ್ತಿದಲ್ಲಿ ದೇವಸ್ಥಾನ ಕೊಟ್ಟಿ ಕಟ್ಟಿದ್ರು ನಾವು ಅದಕ್ಕೆ ನಾವು ಮುಟ್ಟಲ್ಲ. ಆಮೇಲೆ ರೈತರ ಜಾಗ ಯಾರನ್ನ ಮುಟ್ ಮುಟ್ಟಕ್ ಸಾಧ್ಯನಾ?
ಅಲ್ಲ, ಮುಟ್ಟಲ್ಲ ಮುಟ್ಟಲ್ಲ ಅಂತಿರಲ್ಲ ನೋಡಿ, ಇಲ್ಲಿ ಶ್ರೀರಂಗಪಟ್ಟಣ ತಾಲೂಕು ಲಕ್ಷ್ಮೀ ದೇವಸ್ಥಾನ ವಕ್ಫ್ ಬೋರ್ಡ್ ನೋಟಿಸ್ ಕೊಟ್ಟಿದ್ದೀರಲ್ಲ, ಹೆಂಗ್ ಕೊಟ್ರಿ?
ಹಾ ಹಾ ಇಲ್ಲ, ನಾವು ಮುಟ್ಟಕ್ ಹೋಗಲ್ಲ.
ಒಂದ್ ನಿಮಿಷ, ನೀನ್ ಮುಟ್ಟಲ್ಲ ರೀ, ನೀನ್ ಮುಟ್ಟಲ್ಲ, ನೀನ್ ಹೇಳ್ಬಿಟ್ರೆ ಮುಟ್ಟಲ್ಲ.
ಅದು ನೋಟಿಸ್ ನಾನು ಹೇಳ್ ನಾನು ಏನಂದ್ರೆ ಅಶೋಕ್ ಸರ್ ಅದ್ ಹೇಳ್ತೀನಿ, ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ.
ಹೆಂಗ್ ನೋಟಿಸ್ ಕೊಟ್ರಿ ನೀವು?
ಅದು ನೋಟಿಸ್ ಕೊಟ್ಟು ನಾನು ಹೇಳಿದ್ದೀನಿ, ನೋಟಿಸ್ ಕೊಟ್ಟಿದ್ರು ವಿಡ್ರಾ ಮಾಡ್ತೀವಿ ಅಂತ ಹೇಳಿಲ್ವಾ?
ನಿಮ್ಗೆ ಧೈರ್ಯ ನೋಟಿಸ್ ಕೊಡಕ್ಕೆ? ನಾನೂರು ವರ್ಷ ಇತಿಹಾಸ ಇರೋದು, ನಾನೂರು ವರ್ಷ ವಿಶ್ವೇಶ್ವರಯ್ಯನ ಓದಿರೋ ಸ್ಕೂಲು ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಂತ ಪಾಣಿನಲ್ಲಿ ಎಂಟ್ರಿ ಮಾಡಿದ್ದೀರಾ.
ನೋಟಿಸ್ ಕೊಟ್ಟಿದ್ರು ವಿಡ್ರಾ ಮಾಡ್ತೀವಿ ಅಂತ ಹೇಳಿದೀವಿ. ನಾವು ಮುಟ್ಟಲ್ಲ, ರೆಕ್ಟಿಫೈ ಮಾಡ್ತೀವಿ. ಆ ದೇವಸ್ಥಾನ ಕಟ್ಟಿದ್ರೆ ದೇವಸ್ಥಾನನೇ ಅದು. ದೇವಸ್ಥಾನ ಜಾಗ ಯಾರು ಮುಟ್ಟಕ್ ಆಗಲ್ಲ.
ವಿಶ್ವೇಶ್ವರಯ್ಯ ಓದಿರೋ ಸ್ಕೂಲು ನೂರತ್ತು ವರ್ಷ ಇದೆ.
ದೇವಸ್ಥಾನ ಅದ್ ಹೇಳಿದ್ರಲ್ಲ, ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ ಹೇಳಿದೀವಿ ನಾವು.
ಇದು ಫಾರೆಸ್ಟ್ ಲ್ಯಾಂಡ್, ಒಂದ್ ಫಾರೆಸ್ಟ್ ಆಲ್ವೇಸ್ ಫಾರೆಸ್ಟ್.
ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ ನೋಟಿಸ್ ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ ಹೇಳಿದೀವಿ ನಾವು.
ಐವತ್ತಕ್ಕೆ ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ದೀರಾ. ಕಾಂಪೌಂಡ್ ನೀವು ನೋಡಿ, ಹೇಳಿದ ತಕ್ಷಣ ಹೋಗಲ್ಲ, ಕಾನೂನು ಕಾನೂನೇ, ನೋಟಿಸ್ ನೋಟಿಸ್, ನೋಟಿಫಿಕೇಶನ್, ಇದೆಲ್ಲ ದಾಖಲೆಗಳು.
ನಾನು ಹೇಳ್ತಾ ಇದ್ದೀನಿ ಸರ್, ಫಸ್ಟ್ ಮಂತ್ರಿಯಾಗಿ ಹೇಳ್ತಾ ಇದೀನಿ, ಯಾರನ್ನ ಒಪ್ಪಾಸಿದಲ್ಲಿ ದೇವಸ್ಥಾನ ಕಟ್ಟಿದ್ರೆ ಅದ್ ನಾವು ಮುಟ್ಟಕ್ ಹೋಗಲ್ಲ, ಅದಲ್ಲಿ ಮುಟ್ಟಕ್ ಹೋಗಲ್ಲ, ಅದು ಅದು ನಾವು ಮುಟ್ಟಕ್ ಹೋಗಲ್ಲ.
ಸುಳ್ಳು ಸುಳ್ಳು ಹೇಳ್ತೀರಾ ನಾವೆಲ್ಲ? ದಾಖಲೆ ದಾಖಲೆ ಬಿಜೆಪಿ ಅವ್ರು ಮಾಡಿದ್ರು ಅಂತೀರಾ?
ಅಲ್ಲ ಹೇಳ ಕೇಳಿ,
ಬಿಜೆಪಿ ಅವರೆಲ್ಲ ನಾನು ಹೇಳ್ತಾರೆ, ನೀವು ಕೊಟ್ಟಿರೋ ನೋಟಿಸು, ನೀವು ಕೊಟ್ಟಿರೋ ನೋಟಿಸ್ ತೋರಿಸ್ತಾ ಇದ್ದೀನಿ.
ಇದು ನಾನೇನ ಈಗ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ, ಎಲ್ಲಾ ನೋಟಿಸ್ಗಳು ವಿಡ್ರಾ ಮಾಡಿದ್ದಾರೆ.
ಇದ್ರ ಗತಿ ಏನು? ಇದ್ರ ಗತಿ ಏನು? ಅಲ್ಲ, ಮೈಸೂರಲ್ಲಿ ಚಾಮುಂಡೇಶ್ವರಿ, ಮೈಸೂರಲ್ಲಿ
ಇನ್ನು ದೇವರು.
ಅಶೋಕ್ ಅಶೋಕ್ ಈಗ ಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಚಾಮುಂಡೇಶ್ವರಿ ಇದರಲ್ಲಿ ನೂರ ಹತ್ತು ಮನೆ ಕೊಟ್ಟಿದ್ದಾರೆ, ಸುತ್ತುತ್ತಾ ಇದ್ದಾರೆ ದಿನ ಅವರು. ಯಾರು ಸ್ಪಷ್ಟವಾಗಿ ಹೇಳಿದ್ದಾರೆ?
ಒಂದು ವೇಳೆ ಏ ಕೂತ್ಕೊಳ್ಳಿ ಅಶೋಕ್, ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ಳಿ ಅಶ್ವತ್ಥನಾರಾಯಣ.
ನಮಗೇನಂತ ಹೇಳಿಲ್ಲ ಸ್ಪಷ್ಟವಾಗಿ.
ಒಂದು ವೇಳೆ ದೇವಸ್ಥಾನಗಳಿಗೆ ನೋಟಿಸ್ ಕೊಟ್ಟಿದ್ರೆ ಈಗಾಗಲೇ ನಾನು ವಾಪಸ್ ತಗೋಬೇಕು ಅಂತ ಹೇಳಿದ್ದೀನಿ. ರೈತರುಗಳಿಗೆ ಕೊಟ್ಟಿದ್ರೆ ವಾಪಸ್ ತಗೋಬೇಕು ಅಂತ ಹೇಳಿದ್ದೀನಿ. ಇನ್ನೂ ತಕೊಳ್ಳದೆ ಹೋದ್ರೆ ತಕೊಳ್ತೀವಿ, ನಂಬರ್ ಒನ್. ನಂಬರ್ ಟೂ, ದೇವಸ್ಥಾನಗಳಿಗೆ ಅದು ವಕ್ಫ್ ಪ್ರಾಪರ್ಟಿ ಇದ್ರೂ ಕೂಡ ದೇವಸ್ಥಾನದ ಪ್ರಾಪರ್ಟಿ ದೇವಸ್ಥಾನ ಮಾಡ್ಕೊಂಡಿದ್ರೆ ಆ ಪ್ರಾಪರ್ಟಿಗಳನ್ನ ವಾಪಸ್ ತಗೊಳ್ಳಲ್ಲ,
ಅಲ್ಲ, ವಾಪಸ್ ತಗೊಳ್ಳೋದು ಅನ್ನಕ್ ಅವ್ರದ್ದು ಅಲ್ಲ ಇಲ್ಲ ಸರ್ ಅದು.
ಅದು ದೇವಸ್ಥಾನದ ಕಿತ್ಕೊಳಕ್ ಹೋಗಲ್ಲ.
I am making it very very clear. ಕಿತ್ಗಳಕ್ ಹೋಗಲ್ಲ. ಒಂದ್ ವೇಳೆ ನಾವು ನೋಟಿಸ್ ಕೊಟ್ಟು ಇದ್ರೆ, ಈಗ ನೋಟಿಸ್ ಈಗಾಗಲೇ ಅವ್ರು ಹೇಳಿದ್ದಾರೆ.
ಸರ್, ಮಾನ್ಯ ಮುಖ್ಯಮಂತ್ರಿಗಳೇ, ಈಗ ನೋಟಿಸ್ ವಾಪಸ್ ತಗೊಳೋದು ಪ್ರಶ್ನೆ ಅಲ್ಲ.
ಏ ಕೂತ್ಕೊಳ್ಳಿ ಪ್ಲೀಸ್.
ತಾವು ಹೇಳಿದ್ ಸರಿ ಇದೆ, ಅವತ್ತಿಂದನೂ ಹೇಳ್ತಾ ಇದ್ದೀರಿ.
ನೀವು ನೋಟಿಸ್, ನೀವ್ ಯಾಕೆ ನೋಟಿಸ್ ಕೊಟ್ರಿ ಹಾಗಾದ್ರೆ?
ಈಗ ಏನಂದ್ರೆ ಫಾರ್ಮ್ ನಂಬರ್ ಆರ್ ಟಿ ಸಿ
ಅಲ್ಲ, ನೀವ್ ಯಾಕ್ರಿ ನೋಟಿಸ್ ಕೊಟ್ರಿ? ಏ ನೋಡ, ಓದಪ್ಪ.
ಸರ್
ನಲ್ಲಿ ಕಾಲಂ ನಂಬರ್ ಒಂಬತ್ತರಲ್ಲಿ ತೆಗಿತೀರಾ, ವಕ್ಫ್ ಅಂತ ತೆಗಿತೀರಾ, ಗೆಜೆಟ್ ನೋಟಿಫಿಕೇಶನ್ ಚೇಂಜ್ ಮಾಡ್ತೀರಾ, ಇದು ತಾವು ಸ್ಟೇಟ್ಮೆಂಟ್ ಕೊಡ್ಬೇಕು.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರ ಮ್ಯಾನಿಫೆಸ್ಟ್ ಮ್ಯಾನಿಫೆಸ್ಟೋ ಓದಪ್ಪ.
ಇದು ನೋಟಿಸ್ ಕೊಟ್ಟಿದ್ದು ವಾಪಸ್ ತಗೊಳೋದ್ರಿಂದ ಏನು ಪ್ರಯೋಜನ ಆಗಲ್ಲ, ಇನ್ನೊಬ್ಬ ಬಂದು ಕೊಡ್ತಾನೆ ಅದನ್ನ.
ಎರಡ್ ಸಾವಿರದ ಹದಿನಾಲ್ಕರ ಮ್ಯಾನಿಫೆಸ್ಟೋ
ಸರ್, ಒಂದ್ ನಿಮಿಷ.
ದೇವಸ್ಥಾನದ ಒಂದು
ನಾವ್ಯಾವ್ದು ದೇವಸ್ಥಾನಕ್ಕೆ ನೋಟಿಸ್ ಕೊಟ್ಟಿಲ್ಲ.
ಅವ್ರು ಹೇಳ್ತಾ ಇದ್ದಾರೆ, ದೇವಸ್ಥಾನಗಳಿಗೆ
ಕಾಲಂ ನಂಬರ್ ಒಂಬತ್ತರಲ್ಲಿ ಇರುವಂತದನ್ನ ತೆಗೆದು
ಏ ಜ್ಞಾನೇಂದ್ರ,
ವಾಪಸ್ ತಗೋತೀವಿ.
ಹಾಕ್ತೀರಾ ಗೆಜೆಟ್ ನೋಟಿಫಿಕೇಶನ್ ಇಂದ?
ಒಂದು ಒಂದೇ ನಿಮಿಷ
ಈಗ ಒಂದ್ ನಿಮಿಷ ಪಾಟೀಲ್ ಸರ್, ಒಂದ್ ನಿಮಿಷ
ಸರ್. ಜಮೀರ್ ಏಕ್ ಮಿನಿಟ್,
ನಿಮ್ಮ
ಅವ್ರು ಮಾಡು ಕೂತ
ಏಕ್ ಮಿನಿಟ್.
ಸರ್ಕಾರದಲ್ಲಿ ಯಾಕೆ ನೋಟಿಸ್ ಕೊಟ್ಟಿದ್ರು ಉತ್ತರ ಕೊಡಿ.
ನಾವು ದೇವಸ್ಥಾನಕ್ಕೆ ಕೊಟ್ಟಿಲ್ಲ.
ಯಾಕೆ ಕೊಟ್ರಿ? ನೀವು ಕೊಟ್ಟಿದ್ದೀರಲ್ಲ.
ಪ್ರಾಪರ್ಟಿಯಲ್ಲಿ
ದೇವಸ್ಥಾನಕ್ಕೆ ಕೊಟ್ಟಿಲ್ಲ, ದೇವಸ್ಥಾನಕ್ಕೆ ಕೊಟ್ಟಿಲ್ಲ, ಶಾಲೆ
ನಾನು ಮಾತಾಡ್ತೀನಿ.
ಇರ್ಲಿ, ನೀವು ನಿಮ್ಮ ಸರ್ಕಾರದಲ್ಲಿ ಹೆಂಗ್ ಹಂಗೆ ಅವರು ಕೊಟ್ಟಾರೆ,
ಬರೀ ಮಾಡೋದಿಲ್ಲ.
ಈಗ
ವಾಪಸ್ ತಗೋತಾರೆ.
ಒಂದೊಮ್ಮೆ
ನಾವು ದೇವಸ್ಥಾನಕ್ಕೆ ಕೊಟ್ಟಿಲ್ಲ.
ಮುಖ್ಯಮಂತ್ರಿಗಳು ವಿಧಿವಿಧವಾಗಿ ಹೇಳ್ತಾವ್ರೆ, ನಾವು ಮುಟ್ಟಲ್ಲ,
ಜಮೀರ್ ಭಾಯ್, ಜಮೀರ್ ಭಾಯ್,
ಬಿಜೆಪಿ ಸರ್ಕಾರದಲ್ಲಿ ದೇವಸ್ಥಾನಕ್ಕೆ ನೋಟಿಸ್ ಕೊಟ್ಟಿಲ್ಲ.
ಯಾವ್ದಾದ್ರು ರೈತರು ನಾವು ವಾಪಸ್ ಕೊಡ್ತೀವಿ ಅಂತ. ಆದ್ರೂ ನೀವು ಬಿಡ್ತಾ ಇಲ್ವಲ್ಲ, ನಾವು ಮುಟ್ಟಲ್ಲ ರೀ.
ದೇವಸ್ಥಾನವನ್ನ ಕಟ್ಟಿದ ಉದಾಹರಣೆ ಇದೆಯಾ?
ಇಡೀ ಮು- ಏನ್ ನಾವು ಕಟ್ಟಿ ದೇವಸ್ಥಾನ ಕಟ್ಟಿ ವಾಪಸ್
ಯಾವ್ದಾದ್ರು ವಕ್ಫ್ ಪ್ರಾಪರ್ಟಿಯಲ್ಲಿ ದೇವಸ್ಥಾನವನ್ನ ಕಟ್ಟಿದ ಉದಾಹರಣೆ ಇದೆಯಾ?
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರೇ ಮ್ಯಾನಿಫೆಸ್ಟೋನಲ್ಲಿ ಹೇಳಿದ್ದಾರೆ.
ತಡ್ರಿ ಒಂದ್ ನಿಮಿಷ.
ಹೇಳ್ತೇನೆ ನಾನು ಹೇಳ್ತೀನಿ.
ಯಾವ್ದಾದ್ರು ವಕ್ಫ್ ಪ್ರಾಪರ್ಟಿಯಲ್ಲಿ ದೇವಸ್ಥಾನವನ್ನ ಕಟ್ಟಿದ ಉದಾಹರಣೆ ಇದೆಯಾ?
ಈಗ ಪಾಟೀಲ್ ಸರ್, ಈಗ ಒಂದ್ ಕಡೆ ಒಂದ್ ಕಡೆ ಅಶೋಕ್ ಸರ್, ನಾನು ಎರಡು ನಿಮಿಷ ಕಂಪ್ಲೀಟ್ ಮಾಡ್ಬಿಡ್ತೀನಿ, ಮುಗೀತು ನಂದು.
ಇಲ್ಲ, ತಾಳು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಒಂದೇ ನಿಮಿಷ, ಮುಖ್ಯಮಂತ್ರಿ ಹೇಳಿದ್ದಾರೆ. ಇಲ್ಲ, ಆರ ಆರಾಮ್ಸೆ ಮಾತಾಡು. ಏನ್ ಏನ್ sir, cool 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 cool.
ಮನೆ ಅಧ್ಯಕ್ಷರೇ, ಒಂದು ಒಂದು ವಿಚಾರ
ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ, ನಾವು ನೋಟಿಸ್ ಅನ್ನ ಕೊಟ್ಟಿದ್ರು ವಾಪಸ್ ತಗೊಂತೀರಿ ಅಂತ ಮುಖ್ಯಮಂತ್ರಿಗಳು ಪದೇ ಪದೇ ಹೇಳಿದ್ದಾರೆ.
ಗೊತ್ತು.
ಈಗ ಸದನದಲ್ಲೂ ಹೇಳಿದ್ದೀರ. ಅದಕ್ಕಿಂತ ಮುಖ್ಯವಾಗಿ ಕಾಲಂ ನಂಬರ್ ನೈನು ಮತ್ತು ಕಾಲಂ ನಂಬರ್ ಲೆವೆನ್ ಅಲ್ಲಿ ನಾ ಒಂದ್ ನಿಮಿಷ ಸರ್, ಅದನ್ನ ತೆಗಿಬೇಕಾದ್ರೆ ನೀವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಒಂದು ಗೆಜೆಟ್ ಆಗಿದೆ ಸರ್ಕಾರದಿಂದ, ಆ ಎಪ್ಪತ್ನಾಲ್ಕರಲ್ಲಿ ಒಂದು ಗೆಜೆಟ್ ಆಗಿದೆ, ನಿಮ್ ಸರ್ಕಾರ ಇದ್ದಾಗೆ ಮಾಡಿದಿರ. ಆ ಗೆಜೆಟ್ ರದ್ದು ಮಾಡಿದ್ರೆ ಇದಕ್ಕೆಲ್ಲ ಮುಕ್ತಿ ಸಿಗ್ತತೆ. ಇಲ್ಲ ಅಂದ್ರೆ ತಿರ್ಗಿ ಇನ್ನೊಂದಷ್ಟು ದಿನ ಹೋದ್ಮೇಲೆ ತಿರ್ಗಿ ಇನ್ನೊಂದು ನೋಟಿಸ್ ಕೊಡ್ತಾರೆ. ಒಂದೇ ನಿಮಿಷ, ನಾನೇನ್ ನಾನೇನ್ ಗಲಾಟೆ ಮಾಡಲ್ಲ ಸರ್. ನಿಮ್ಮೂರಲ್ಲಿ ನಿಮ್ಮೂರಲ್ಲಿ ನಾನು ಮೊನ್ನೆ ಕೋಟ್ ಮಾಡಿ ಹೇಳಿದ್ದೀನಿ, ಆ ಇದು ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ವೆ ನಂಬರ್ ನೂರ ಐವತ್ಮೂರು, ನೂರತ್ತು ಮನೆ ಎಲ್ಲ ಕುರುಬ ಜನಾಂಗದವರು ವಾಸ ಮಾಡ್ತಾ ಇದ್ದಾರೆ.
ಹೇಳಿ ಹೇಳಿ ಹೇಳಿ.
ಅವ್ರು ಇವತ್ತಿಗೂ ಅಲಿತಾ ಇದ್ದಾರೆ ಸರ್. ಇವತ್ತಿಗೂ ಬಸ್ ಮಾಡ್ಕೊಂಡು ಪ್ರತಿ ತಿಂಗಳು ನಿಮ್ಮ ಹತ್ರನೂ ಬಂದು ಮನವಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ನನ್ನ ಹತ್ರ. ಪ್ರತಿ ತಿಂಗಳು ಬಂದು ಇಲ್ಲಿ ನಿಂತ್ಕೊಂತಾರೆ ಸರ್.
ಆ ಕೋರ್ಟಲ್ಲಿ ಹೈಕೋರ್ಟ್ ಹೈಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ ಅದು.
ಯಾಕೆ ಸರ್? ಯಾಕೆ ಸರ್ ನೋಟಿಸ್ ಯಾಕೋ ಯಾರು ಕೊಟ್ಟಿದ್ದು?
ಹೈಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ ಅದು ಅಶೋಕರೇ. ಹೈ ಈಗ ಒಂದ್ ನಿಮಿಷ ಅಶೋಕ್ ಸರ್, ಒಂದ್ ನಿಮಿಷ ಕೂತ್ಕೊಳ್ತಾನೆ.
ವಕ್ಫ್ ಬೋರ್ಡ್. ಅದೇ ನೀವು ಕೊಟ್ಟಿದ್ದಾನೆ ಹೈಕೋರ್ಟ್ಗೆ ಹೋಗಿರೋದು ಅವರು.
ಈಗ ನೋಟಿಸ್ ನೋಟಿಸ್ ಕೊಟ್ಟಿರೋ ಅಂತ ಇದ್ರ ಈಗ ಒನ್ ವಕ್ಫ್ ಒಂದ್ ನಿಮಿಷ ನಾನ್ ಮಾತಾಡಲ್ಲ ನಾನ್ ಮಾತಾಡಲ್ಲ ಆಯ್ತು, ನಾನು ಹೇಳ್ತೀನಿ ಕೇಳಿ.
ಇಲ್ಲ, ನೀವು ನೋಟಿಸ್ ಕೊಟ್ಟಿದ್ದಕ್ಕೆ ಹೈಕೋರ್ಟ್ಗೆ ಹೋಗವ್ರೆ, ಅವರೇನು ಹೈಕೋರ್ಟ್ಗೆ ಹೋಗಿಲ್ಲ. ನೀವು ನೋಟಿಸ್ ಕೊಟ್ಟಿದ್ದಕ್ಕೆ ಹೈಕೋರ್ಟ್ಗೆ ಹೋಗಿದ್ದಾರೆ. ಇದ್ರಲ್ಲ ಇಂಥವು ನೂರಾರಿದೆ, ಇಂಥದ್ದು ನೂರಾರಿದೆ.
ಅಶೋಕಣ್ಣ, ಆ ನೋಟಿಸ್ ಯಾವಾಗ ಕೊಟ್ಟಿದ್ದು ದಯಮಾಡಿ ಹೇಳಿ.
ಅದಕ್ಕೋಸ್ಕರ ಅಧ್ಯಕ್ಷರೇ, ಇವರು ಜನರಲ್ ಆಗಿ ಹೇಳಿದ್ರೆ
ಅದು ಕೃಷ್ಣರಾಜ ಸಾಗರದಲ್ಲಿ ನೋಟಿಸ್ ಯಾವಾಗ ಕೊಟ್ಟಿರೋದು? ಅದು ಯಾವ ಟೈಮಲ್ಲಿ ಯಾವ ಟೈಮಲ್ಲಿ ಕೊಟ್ಟಿರೋದು ಹೇಳಿ ದಯಮಾಡಿ.
ಯಾ
ಯಾವ ಟೈಮಲ್ಲಿ ನೋಟಿಸ್ ಕೊಟ್ಟವ್ರು ಹೇಳಿ ಒಂಚೂರು.
ಅಲ್ಲ, ನೋಟಿಸ್ ಹೇಳ್ತೀನಿ,
ಕೃಷ್ಣರಾಜ ಸಾಗರದಲ್ಲಿ ಯಾರು ಕೊಟ್ಟರು ನೋಟಿಸ್ ಅಂತ ಹೇಳಿ.
ನೋಟಿಸ್
ಯಾರು ಕೊಟ್ಟರು ಹೇಳಿ ದಯಮಾಡಿ.
ಯಾವ ಕಾರಣ ಕೊಟ್ಟರು?
ಕೊಡ್ಲಿಕ್ಕೆ ಯಾವ ಪ್ರಕಾರ ನೋಟಿಸ್ ಕೊಟ್ಟಿದ್ದಾರೆ? ಹೇಳಿ, ಯಾರು ಕೊಟ್ಟರು ನೋಟಿಸ್ ಅದು?
ಇಪ್ಪತ್ತು
ಆ ಕಾಯ್ದೆಯನ್ನು ರದ್ದು ಮಾಡ್ತಾರೆ. ಹೇಳಿ ಯಾವಾಗ?
ನೋಟಿಸ್ ಬಾಲಕೃಷ್ಣ ಅವರು ಹೇಳ್ತೀನಿ, ಬಾಲಕೃಷ್ಣ ಬಾಲಕೃಷ್ಣ ನಿಮ್ಮ ಉತ್ತರ ಹೇಳ್ತೀನಿ, ನಿನ್ಗೆ ಹೇಳ್ತೀನಪ್ಪ, ನಿನ್ಗೆ ಹೇಳ್ತೀನಿ, ನಿನ್ಗೆ ಹೇಳ್ತೀನಿ.
ಈಗ ಅಧ್ಯಕ್ಷ ಅಧ್ಯಕ್ಷ ಅವ್ರು ಹೇಳ್ಬೇಕು ಯಾರು ಯಾರ ಕಾಲದಲ್ಲಿ ನೋಟಿಸ್ ಕೊಟ್ರು ಅಂತ ಹೇಳಿ.
ನೋಟಿಸ್ ನಮ್ ಕಾಲದಲ್ಲೂ ಕೊಟ್ಟಿದ್ದಾರೆ.
ಏ ಈ ವಿಚಾರಕ್ಕಷ್ಟೇ ನಾವು ಕೇಳ್ತಾ ಇರೋದು.
ಇದಕ್ಕೆ ಯಾವ್ದಕ್ಕೆ?
ಈ ನೂರ್ ಮನೆ ವಿಚಾರಕ್ಕೆ ಯಾರ್ ಯಾರು ಕೊಟ್ರು ನೋಟಿಸ್ ದಯಮಾಡಿ ಹೇಳಿ, ದಯಮಾಡಿ.
ಹಾ, ಎಲ್ಲರೂ ಕೊಟ್ಟಿದ್ದಾರೆ, ಮೂರು ಪಾರ್ಟಿನೂ ಕೊಟ್ಟಿದ್ದೀರಿ, ಮೂರು ಪಾರ್ಟಿಯನ್ನು ಕೊಟ್ಟಿದ್ದಾರೆ, ಮೂರು
ನೀವೇ ಕೊಟ್ರ? ಯಾರು ಕೊಟ್ಟಿರೋದು? ಯಾರು ಕೊಟ್ಟಿರೋದು? ಯಾರು ಕೊಟ್ಟರು?
Supreme Court supreme court supreme court ಅಲ್ಲಿ ಕೇಸ್ ಇದೆ.
ಪಾರ್ಟಿಯನ್ನು ಕೊಟ್ಟಿದ್ದಾರೆ. ನಾನು ಹೇಳೋದು ಈ
ನಿಮ್ ಕಾಲದಲ್ಲೇ ನಿಮ್ ಸರ್ಕಾರ ಇರುವಾಗ ನೋಟಿಸ್ ಕೊಟ್ಟಿರೋದು ಅದು.
ಹಾ, ಮತ್ತೆ ತೊಂದರೆ ಕೊಟ್ಟವ್ರು ನೀವು, ತೊಂದರೆ ಕೊಟ್ಟಿರೋರು ನೀವು,
ನಿಮ್ ಕಾಲದಲ್ಲೇ ನೀವ್ ನೀವ್ ನಿಮ್ ಸರ್ಕಾರ ಇರುವಾಗ ನೋಟಿಸ್ ಕೊಟ್ಟು.
ಯಾರು ಕೊಟ್ರು?
ಆಮೇಲೆ ಒಂದು ಒಂದ್ ಒಂದ್
ಹಾ,
ಯಾರು ಕೊಟ್ರು?
ಹೇಳ್ತೀನಿ ಅಶೋಕ್ ಸರ್, ಅಶೋಕ್ ಸರ್ ಒಂದ್ ಹೇಳ್ತೀನಿ,
ನೀವೇ ತೊಂದರೆ ಕೊಡೋದು, ನೀವೇ ಸಮಾಧಾನ ಮಾಡೋದು.
ಯಾರು ಕೊಟ್ರು?
ಒಂದ್ ನಿಮಿಷ.
ನೀವು ಕಾಯ್ದೆ ಮಾಡಿದ್ದೀರಾ, ಅದು ಕೊಟ್ಟಿದ್ದಾರೆ.
ಕೊಡ್ಲಿಕ್ಕೆ ಯಾರು
ನೀವು ಕಾಯ್ದೆ ಮಾಡಿದವರು ನೀವು ಕಾಂಗ್ರೆಸ್ ಅವರು, ಅದು ಕೊಟ್ಟಿದ್ದಾರೆ.
ನಿಮ್ ಸರ್ಕಾರ ಏನ್ ಮಾಡ್ತಾ ಇದೆ?
ಈಗ
ರೆವಿನ್ಯೂ ಮಿನಿಸ್ಟರ್ ಆಗಿದ್ರು ನೀವೇ, ನೀವೇ ರೆವಿನ್ಯೂ ಮಿನಿಸ್ಟರ್
ಕಾನೂನು
ಈಗ
ಆಗಿದ್ರು.
ನೋಟಿಸ್ ಕೊಟ್ಟು ನೀವೇ,
ಅವರು ಕೊಟ್ಟ ನಾವು ನಾಳೆ ನೋಟಿಸ್ ಕೊಟ್ಟಿಲ್ಲ ನೀವೇ.
ಮಾಡ್ಬಿಟ್ಟಿದ್ದಾರೆ.
ಅದು ತಾವೇ
ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ಮೂರು ತನಕ ಇದ್ರಲ್ಲ, ಯಾಕೆ ನೀವು ವಾಪಸ್ ತಗೊಂಡಿಲ್ಲ?
ಯಾರಿದ್ರು ಮಾಡಬೇಕು,
ನೀವು ವಾಪಸ್ ತಗೊಬೇಕಾಗಿತ್ತು ಅಂತಂದ್ರೆ ಕಾಯ್ದೆ ನೀವು ವಾಪಸ್ ತಗೊಬೇಕಾಗಿತ್ತು, ನೀವ್
ಯಾರಿದ್ರು ಮಾಡಬೇಕು.
ಗೌರ್ಮೆಂಟ್ ಚುನಾವಣೆ ನೀವು ನೋಟಿಸ್ ಕೊಟ್ಟು ನೀವೇ
ಯಾಕೆ ವಾಪಸ್ ತಗೊಂಡಿಲ್ಲ ಅಂತಂದ್ರೆ ಮಾಡಿದ್ದೆಲ್ಲಾನು ಎಲ್ಲ
ಅಶೋಕ್ ಸರ್, ಈಗ ತಾವೇನ್ ಹೇಳ್ತಾ ಇದ್ದೀರಾ?
ಜನ ಜನ ಪ್ರೊಟೆಕ್ಟ್ ಅವತ್ತು ಜನ ಜನ ಅವತ್ತು.
ಯಾಕೆ ಮಾನ್ಯ ಸಭಾಧ್ಯಕ್ಷ ನಾಯಕರು ಕ್ಲಾರಿಫೈ ಮಾಡಿದ್ರು.
ಒಬ್ರು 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 ಒಬ್ರು
ನೋಟಿಸ್ ಕೊಡ್ಲಿಕ್ಕೆ ಕಾರಣವಾದಂತ ಕಾಯ್ದೆಯನ್ನು
ಒಬ್ರು
ಈ ನೋಟಿಸ್ ಈ ನೋಟಿಸ್ ಬಿಜೆಪಿ ಸರ್ಕಾರ ಇದ್ದಾಗ, ಅದಾದ್ಮೇಲೆ ಅದಾದ್ಮೇಲೆ ನಿಮ್ ಸರ್ಕಾರ ಇತ್ತಲ್ಲ, ಅವಾಗ ಯಾಕೆ ವಾಪಸ್ ತಗೊಂಡಿಲ್ಲ ನೀವು?
ಒಬ್ರು ಒಬ್ರು ಹೇಳಿ.
ಕಾಯ್ದೆ
ಆ ಸರ್ಕಾರ ಆ ಕಾಯ್ದೆ ಯಾಕೆ ವಾಪಸ್ ತಗೊಂಡಿಲ್ಲ?
ಕಾಯ್ದೆ ತಂದಿದ್ದು
ನೀವ್ ಯಾಕೆ ವಾಪಸ್ ತಗೊಂಡಿಲ್ಲ?
ಐವತ್ನಾಲ್ಕರಲ್ಲಿ ಸಮಯ ಕೇಳಿ, ಐವತ್ನಾಲ್ಕರಲ್ಲಿ ಕೊಟ್ಟಿದ್ದೀವಿ.
ಕಾಯ್ದೆ ಮಾಡೋದು ಹೇಳ್ರಿ, ಹೇಳ್ರಿ,
ಆ ಕಾಯ್ದೆ ಪ್ರಕಾರ ನೋಟಿಸ್ ಕೊಟ್ಟಿದ್ದಾರೆ.
ಕ್ಲೋಸ್ ಮಾಡ್ತೀನಿ, ಕ್ಲೋಸ್ ಮಾಡ್ತೀನಿ. ಈಗ ಅಶೋಕಣ್ಣ, ಅಶೋಕಣ್ಣ, ಈಗ ಒಂದ್ ನಿಮಿಷ.
ಏನ್ ಕೇಳ್ಬೇಕು ಹೇಳ್ರಿ, ಏನ್ ಕೇಳ್ಬೇಕು ಹೇಳ್ರಿ, ಯಾಕೆ ವಾಪಸ್ ತಗೊಂಡಿಲ್ಲ ಹೇಳಿ.
ಬಂದಿಲ್ವ ಕೇಂದ್ರದಲ್ಲಿ?
ಈಗ
ಜ್ಞಾನೇಂದ್ರ ಸಾಹೇಬ್ರ,
ಸುಮ್ಮನೆ ಸರ್ಕಾರ
ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಿಲ್ವಾ?
ಬಲು ಬಲು ಈಗ ಅಶೋಕ್ ಸರ್, ಒಂದ್ ನಿಮಿಷ.
ಕಿರಿಕ್ ಮಾಡಿ ಯಾಕೆ ಕೊಟ್ರಿ ನೀವು?
ಈಗ ಅಶೋಕ್ ಸರ್, ನಿಮ್ಮ ನಿಮ್ಮಂತೂ ಈಗ
ನೀವು ಕೊಟ್ಟಿಲ್ಲ, ನೀವು
ಹೇಳುವಾಗ ಹಿಂಗೆಲ್ಲ ಯಾಕೆ ಇದು ಮಾಡ್ತೀರಿ?
ತಾವೇ ಹೇಳಿದ್ರಿ, ಆಕ್ಟ್ ಮಾಡಿ ಆಕ್ಟ್ ಮಾಡಿ ಆಕ್ಟ್ ಮಾಡಿದ ಹಿನ್ನೆಲೆಯಲ್ಲೇ ನಾವು ನೋಟಿಸ್ ಸರ್ವ್ ಮಾಡಿದ್ದೀವಿ ಅಂತ ತಾವು ಹೇಳಿದಿರ, ಕರೆಕ್ಟಾನೆ?
ಕುತ್ಕೊಳ್ರಿ ತೆಳಗ.
ನಾವು ಆಕ್ಟ್ ಮಾಡಿದ ಹಿನ್ನೆಲೆಯಲ್ಲಿ ನಾವು ನೋಟಿಸ್ಗಳು ಸರ್ವ್ ಮಾಡಿದೀವಿ.
ಸರ್, ಒಂದ್ ನಿಮಿಷ
ನಿಮ್ ಸರ್ಕಾರ ಇರುವಾಗ ನೀವು ಯಾವತ್ತೂ ಹೇಳಿಲ್ಲ.
ಸ್ವಲ್ಪ ದಯವಿಟ್ಟು ದಯವಿಟ್ಟು ಕುತ್ಕೊಳ್ಳಿ, ಕುತ್ಕೊಳ್ರಿ, ಉತ್ತರ ಹೇಳಕತ್ತಾರ.
ನಾವು ಇವಾಗ ಸದನದಲ್ಲಿ ಹೇಳ್ತಾ ಇದೀವಿ, ಆ ಆಕ್ಟ್ ಇದ್ರು ದೇವಸ್ಥಾನ ಯಾರನ್ನ ಒಬ್ಬ ಆಸ್ತಿಯಲ್ಲಿ ಕಟ್ಟಿದ್ರೆ ಅದಕ್ಕೆ ನಾವು ಮುಟ್ಟಕ್ ಹೋಗಲ್ಲ, ರೈತರ ಜಾಗ ಮುಟ್ಟಕ್ ಹೋಗಲ್ಲ.
ಆಯ್ತು, ಆಮೇಲೆ
ರೈತರು ಅನ್ನ ಅನ್ನದ ಅನ್ನ ಕೊಡ್ತಾರೆ, ಅನ್ನದಾತರು ಅವರು, ಅವ್ರ ಜಾಗ ಯಾವ ಕಾರಣಕ್ಕೆ ಮುಟ್ಟಲ್ಲ ನಾವು, ಅವ್ರ ಜಾಗ ಯಾವ ಕಾರಣಕ್ಕೆ ಮುಟ್ಟಲ್ಲ, ಯಾವ ಕಾರಣಕ್ಕೆ ಮುಟ್ಟಲ್ಲ ನಾವು.
ಮುಖ್ಯಮಂತ್ರಿಗಳು ಸಾರಿ ಸಾರಿ ಹೇಳ್ತಾ ಇದಾರೆ ಹದಿನೈದು ದಿವಸದಿಂದ, ಆದ್ರೂ ಬಿಡಲ್ರಲ್ಲ ನೀವು. ಎರಡೆರಡು ಕಡೆಯಿಂದ ಬರ್ತೀರ ಮೆರವಣಿಗೆ.
ಆಮೇಲೆ ಒಂದ್ ನಿಮಿಷ ಸರ್, ಇದು ರಾಜಕೀಯ
ಗೌಡ್ರೆ,
ಸರ್, ಆ ಪ್ರಾಣಿಗಳಿಂದ ಹೆಸರು ತಗ್ಸಕ್ ಹೇಳ್ರಿ ಅಧ್ಯಕ್ಷರೇ.
ಮಾಡೋದು ಕೇಳಿ, ಏ ಒಂದ್ ನಿಮಿಷ ಮಾತಾಡ್ಕೊಡಿ,
ಯಾರು
ಆ
ರಾಜಕೀಯ ಮಾಡ್ಬೇಕು
ಮಾತಾಡ್ಬೇಡ್ರಿ ದಯವಿಟ್ಟು.
ಪ್ರಾಣಿಗಳಿಂದ ಹೆಸರು ತಗ್ಸ್ರಿ.
ಈ ತರ. ದಯಮಾಡಿ ನಾನು ವಿರೋಧ ಪಕ್ಷದ ಎಲ್ಲ ಮುಖಂಡರು ಕೇಳ್ಕೊಳ್ಳೋದು ಮಾಡಿ, ಈ ತರ ರಾಜಕೀಯ ಮಾಡಬೇಡಿ.
ಅಲ್ಲ,
ನೀವು ಏನಕ್ಕೆ ಇದು ರಾಜಕೀಯ ಮಾಡಿದ್ರಿ?
ಭಾರತ
ಅವ್ರು ಹೇಳಿದ ಮೇಲೆ ನಿಮ್ಗೆ ತೃಪ್ತಿ ಆಗ್ತಾ ಇದ್ರೆ ಆಮೇಲೆ ಮಾತಾಡ್ರಿ, ಕೇಳೋದಿಲ್ಲ.
ಉಪಚುನಾವಣೆ ಬರ್ತಾ ಇದೆ, ಮೂರು ಉಪಚುನಾವಣೆ ಅಂತ ಜನ ಅದಕ್ಕೆ ತಕ್ಕ ಪಾಠ ಕಲ್ಸವ್ರೆ, ತಕ್ಕ ಪಾಠ ಕಲ್ಸವ್ರೆ.
ಅವ್ರು ಅವ್ರು ಹೇಳಿದ ಮೇಲೆ ನಿಮಗೆ ಆಗ್ತಾ ಇದ್ರೆ ನಿಮಗೆ ಅವಕಾಶ ಕೊಡ್ತೀವಿ, ನೀವು ಒಬ್ಬರೇ ಮಾತಾಡ್ರಿ.
ಮೂರು ಮೂರು ನಾವು ಗೆದ್ದಿದೀವಿ. ನೀವೇನಕ್ಕೆ ಇದು ಇಶ್ಯೂ ತಂದಿದ್ದು? ಇಲ್ಲ, ಇದು ಯಾವ ಕಾರಣಕ್ಕೆ ಉಪಚುನಾವಣೆ ಇಲ್ಲ ಅಂದ್ರೆ ಈ ಇದು ತರ್ತಾ ಇಶ್ಯೂ ತರ್ತಾ ಇರ್ಲಿಲ್ಲ.
ನೀವು ಕುತ್ಕೊಳ್ರಿ. ಅಲ್ಲಿ ಅವ್ರು ನಿಂತ್ರು, ಆಮೇಲೆ ನೀವು ನಿಂತ್ರಿ, ಕುಂದ್ರಿ. ಆಮೇಲೆ ಅಲ್ಲಿ ಅವ್ರು ನಿಂದಿರ್ತಾರ.
ಉಪಚುನಾವಣೆಗೋಸ್ಕರ ಇದು ಇಶ್ಯೂ ತಂದ್ರಿ. ಜನ ಏನ್ ಮಾಡಿದ್ರು? ಕರ್ನಾಟಕ ರಾಜ್ಯದ ಜನ ಮೂರು ಮೂರು ಕಾಂಗ್ರೆಸ್ ಅನ್ನ ಗೆಲ್ಸ್ಕೊಟ್ರು, ಮೂರು ಮೂರು ಕಾಂಗ್ರೆಸ್ ಅನ್ನ ಗೆಲ್ಸ್ಕೊಟ್ರು.
ಅವ್ರು ಕೂಡ ಅವ್ರು ಉತ್ತರ ಮಾಡಕ್ಕೆ
ದಯಮಾಡಿ ರಾಜಕೀಯ ಮಾಡ ರಾಜಕೀಯ ಮಾಡಿ, ಬೇರೆ ತರ ರಾಜಕೀಯ ಮಾಡಿ.
ಮೂರ್ ಚುನಾವಣೆ ಆಗಿದೆ, ಮೂರ್ ಗೆಲ್ತೀರಲ್ರಿ.
ಈ ಜನಗಳಲ್ಲಿ ಎತ್ಕಟ್ಟಕ್ಕೆ ಎತ್ಕಟ್ಟಕ್ಕೆ ಕೆಲಸ ಮಾಡಬೇಡಿ. ನಾನು ಓಪನ್ ಆಗಂತೀನಿ ಬೇಕಾದ್ರೆ, ನಾನು ಓಪನ್ ಆಗಂತ ಕೇಳಿ, ನಾನು ಓಪನ್ ಆಗಂತೀನಿ. ನಾನು ಮುಸ್ಲಿಂ ಆಗಿರ್ಬೋದು, ಅದಕ್ಕಿಂತ ಅದಕ್ಕಿಂತ ಮುಂಚೆ ನಾನೊಬ್ಬ ಹಿಂದೂಸ್ತಾನಿ ಕನ್ನಡಿಗ, ಆಮೇಲೆ ಮುಸ್ಲಿಂ ಅಂತೀನಿ ನಾನು.
ನೀವು ಬರೀ ಹೇಳಿಕೆ ಕೊಡಲ್ಲ ಇದೆ. ನಮ್ಮ ಕನ್ಸರ್ನ್ ಏನು? ರೈತರ ಜಮೀನನ್ನ ಏನ್
ಎಲ್ಲ ಕಡೆ ಹೇಳ್ತೀನಿ ನಾನು.
ಏನು ಕೇಳೋದಿಲ್ಲ.
ಗೆಜೆಟ್ ಅಲ್ಲಿ ಸೇರಿದೆ, ದೇವಸ್ಥಾನ ಗೆಜೆಟ್ ಅಲ್ಲಿ ಸೇರಿದೆ, ಆ ಗೆಜೆಟ್ ಅಲ್ಲಿ ಇರೋದನ್ನ ವಿತ್ಡ್ರಾ ಮಾಡಿ, ಅದನ್ನ ಹೇಳಿ, ವಿತ್ಡ್ರಾ ಮಾಡ್ತೀವಿ ಅಂತ ಹೇಳಿ.
ಒಂದ್
ಗೆಜೆಟ್ ಅಲ್ಲಿ ಇರೋದನ್ನ
ಧರ್ಮ
ಕೇಳೋದಿಲ್ಲ ಈಗ.
ಮಾತಾಡಿ ಹೇಳಿ, ಅದನ್ನ ಹೇಳಿ.
ಮಾತಾಡಬೇಡಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಹೇಳ್ತೀನಿ.
ಯಾಕೆ ಮಾತಾಡ್ತೀರಿ ಅಲ್ರಿ?
ಕೂತ್ಕೊಂಡ್ರಲ್ಲ, ಹೇಳಲ್ಲ, ಹೇಳಲ್ಲ.
ಅವ್ರು ಉತ್ತರ ಮಾಡಿದ್ಮೇಲೆ ಆಮೇಲೆ ಮಾತಾಡ್ರಿ ನೀವು.
ಒಂದ್ ನಿಮಿಷ ಕೂತ್ಕೊಳ್ಳಿ.
ನೀವೇನ್ ಹೇಳಿದ್ರಿ?
ಈಗ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಈಗ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ.
ಇನ್ನೂರು ವರ್ಷದ ಮಸೀದಿ ಒಳಗಡೆ ಇರುವಂತ ಶಿವನ ಶಿವನ ದೇವಸ್ಥಾನಗಳಲ್ಲಿ ಶಿವನ ಲಿಂಗ ಈಗ ಹುಡುಕಿ ನಮ್ಮನ್ನ ಮಸೀದಿಯನ್ನು ಹೊಡಿತಾ ಇದ್ದೀರಾ ಅಂತ ನಮ್ಮ ಮೇಲೆ ಆಪಾದನೆ ಮಾಡಿದ್ದೀರಾ.
ಈಗ ಸುಪ್ರೀಂ ಒಂದ್ ಕಡೆ ಆಕ್ಟ್ ಇದೆ, ಒಂದ್ ಕಡೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ. ಒಂದ್ ವಕ್ಫ್ it is ವಕ್ಫ್ ಅಂತ ಇದ್ದೀವಿ. ಆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇಲ್ಲ ಅಂದ್ರೆ ನಾವು ಮಾತು ಕೊಡ್ತಾ ಇದ್ವಿ.
ನೀವು ಇಲ್ಲಿ ನಿಂತ್ಕೊಂಡು ಆಪಾದನೆ ಮಾಡ್ತಾ ಇದ್ದೀರಾ ನೋಡಿ.
ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ, ನಾವ್ ಹೆಂಗ್ ಮಾಡ್ಕೊಳ್ಳೋಕೆ ಸಾಧ್ಯ?
ನೀವೇನು ಆಪಾದನೆ ಮಾಡಿದ್ದು?
ಒಂದ್ ವಕ್ಫ್ it is ವಕ್ಫ್ ಅಂತ ಸುಪ್ರೀಂ ಕೋರ್ಟ್ ಅಲ್ಲಿ ಎರಡ್ ಸತಿ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ.
ನೀವ್ ಹೇಳಿದೇನು? ಮಸೀದಿ ಒಳಗಡೆ ಇರುವಂತದ್ದು, ಮಸೀದಿ ಒಳಗಡೆ ಇರುವಂತ ಶಿವಲಿಂಗ ಇದೆ, ಆ ಶಿವಲಿಂಗನ ಹುಡುಕಿ ನಮ್ಮ ಮಸೀದಿನ ಹುಡುಕಿ ಹಾಕಿದಂತ ನಾವೆಲ್ಲ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ನಾವ್ಯಾವ್ದಾದ್ರು ಒಂದು ಮಸೀದಿ ಹೊಡೆದಿದ್ದೀವ?
ಆ ಜಡ್ಜ್ಮೆಂಟ್ ಇಟ್ಕೊಂಡು ನಾವು ವಿರೋಧ ಮಾಡಕ್ಕಾಗಲ್ಲ, ಆ ಜಡ್ಜ್ಮೆಂಟ್ ವಿರೋಧ ಮಾಡಕ್ಕಾಗಲ್ಲ. ನಿಮ್ ಸರ್ಕಾರ ಇತ್ತು, ನೀವೇನ್ ಮಾಡಿದ್ರಿ? ಸರ್ಕಾರ ಬಂದಿತ್ತು, ಎರಡ್ ಸತಿ ಸರ್ಕಾರ ಬಂದಿತ್ತು.
ಕರ್ನಾಟಕದಲ್ಲಿ ಒಂದು ಮಸೀದಿ ಹೊಡೆದಿದ್ದೀವ?
ದಯ ದಯಮಾಡಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಮಾಡ್ಕೊಂತೀನಿ, ಇದ್ರಲ್ಲಿ ರಾಜಕೀಯ ಮಾಡ್ಬೇಡಿ, ಇದರಲ್ಲಿ ರಾಜಕೀಯ ಮಾಡಕ್ ಹೋಗ್ಬೇಡಿ.
ಕರ್ನಾಟಕದಲ್ಲಿ ಹೊಡೆದಿದ್ದೀವ? ಕರ್ನಾಟಕದಲ್ಲಿ ಒಂದು ಮಸೀದಿ ಹೊಡೆದಿದ್ದೀವ? ಮತ್ತಿಲ್ಲ, ನೀವು ಮಾಡ್ತಿರೋದು ರಾಜಕೀಯ, ನೀವು ಮಾಡಿದ ರಾಜಕೀಯ, ನೀವ್ ಹೇಳಿಕೆ ಕೊಟ್ಟಿದ್ದು.
ನಾವು ಮಾಡಲ್ಲ ನೋಡ್ರಿ.
ಇನ್ನೂರು ವರ್ಷದ ಮಸೀದಿಯಲ್ಲಿ ಶಿವಲಿಂಗ ಇರೋದು ಮಸೀದಿ ಹೊಡೆದಿದ್ದೀರ ಅಂತ
ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ. ಯಾವ ಯಾವ ಚುನಾವಣೆ ಬಂದಿದೆ, ಜನಗಳ ಮಧ್ಯೆ
ಮಾಡಿದ್ರೆ
ನೀವು ಯಾಕೆ ಹೇಳಿದ್ರಿ?
ಹೋದ್ರೆ ನಾವು ಜನಗಳಿಗೆ ನಮ್ಮ ಸಾಧನೆಯನ್ನ ತೋರಿಸ್ಕೊಡ್ತಾ ಇದ್ದೀವಿ ನಾವು.
ನೀವ್ ಹೇಳಿದ್ರಿ?
ಮಾತಾ
ನೀವೇ ಹೇಳಿದ್ರಿ?
ನಿಮ್ಮಂತಿಲ್ಲ, ಬರೀ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್, ಅದ್ ಬಿಟ್ಟು ಬೇರೆ ಏನಿಲ್ಲ ನಿಮ್ಗೆ.
ನೀವ್ ಯಾಕೆ ಹೇಳಿದ್ರಿ? ನೀವು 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 ತುಷ್ಟೀಕರಣ, ನಮ್ಗೆಲ್ಲ ಸಮಾನ, ನಮ್ಗೆ ಹಿಂದೂ ಮುಸ್ಲಿಂ ಎಲ್ಲ ಸಮಾನ, ನಿಮಗ್ ಮಾತ್ರ
ಬೇರೆ ಏನಿದೆ? ಬೇರೆ ಏನಿಲ್ವಾ? ಬೇರೆ ಏನಿಲ್ವಾ? ಬೇರೆ ಏನಿಲ್ವಾ?
ಅದಕ್ಕೆ ತಕ್ಕ ಪಾಠ ಕಲ್ಸೋರೆ.
ನಿಮಗ್ ಮಾತ್ರ ಮುಸ್ಲಿಂ, ನಿಮಗ್ ಮಾತ್ರ ಮುಸ್ಲಿಂ, ನಿಮಗ್ ಮಾತ್ರ ಮುಸ್ಲಿಂ.
ಸರ್ ಸರ್ ಒಂದ್ ನಿಮಿಷ ತಡ್ರಿ, ಅವ್ರದಾರ ಏನ್ ಹೇಳ್ತಾರ ಕೇಳೋಣ. ಹಾ ಹೇಳ್ರಿ, ಏ ಡಾಕ್ಟ್ರೆ ಹೇಳ್ರಿ, ಏನ್ ಹೇಳ್ತೀರಿ ಹೇಳ್ರಿ,
ಸರ್ ಸರ್ ಒಂದೇ
ಈಗ
ಡಾಕ್ಟ್ರೆ ಹೇಳ್ರಿ,
ನಿಮಿಷ ಸರ್,
ಅಧ್ಯಕ್ಷ,
ಅಲ್ಲಿ ಮಾತಾಡ್ತೀರಿ.
ಸರ್ ಒಂದೇ ನಿಮಿಷ ಸರ್, ಸರ್ ಅರ್ವೆ ಸರ್
ಹಾ ಏನ್ ಹೇಳ್ರಿ, ನೀವು ಹೇಳ್ರಿ ಹೇಳ್ರಿ.
ಈಗ ನನ್ನ ರಿಕ್ವೆಸ್ಟ್ ಇಷ್ಟೇನೆ ನೋಡಿ, ನೀವು ಉತ್ತರ ಕೊಡ್ತಾ ಇದ್ದೀರಿ, ಪೂರ್ಣ ಕೊಡಿ.
ಹೇಳ್ತಾನೆ ಇಲ್ಲ.
ಇಲ್ಲಿ ಮಧ್ಯದಲ್ಲಿ ನಮ್ಮ ಯಾರ ಜಾಣತನವೂ ಬೇಡ, ಯಾಕಂದ್ರೆ ಇದು ಇವತ್ತಿಗೆ ಮುಗಿಯೋದಿಲ್ಲ, ಎಂಡ್ ಆಗೋದಿಲ್ಲ. ತಾವೇ ಹೇಳಿದ್ರಿ ನಿಮ್ ಕಾಲದಲ್ಲಿ ಅಷ್ಟು ನೋಟಿಸ್ ಕೊಟ್ರಿ, ನಮ್ ಕಾಲದಲ್ಲಿ ನೋಟಿಸ್ ಪ್ರಶ್ನೆ ಬರಲ್ಲ. ನೋಟಿಸ್ ಕೊಡ್ಲಿಕ್ಕೆ ಕಾರಣವಾಗಿರ್ತಕ್ಕಂಥ ಕಾಯ್ದೆಗಳಿದ್ದಾವೆ. ನಾನು ನೀವು ಯಾರು ಅಲ್ಲ, ಒಂದ್ ನಿಮಿಷ ಕೇಳಿ ಸರ್, ಕೇಳ್ರಿ ಇಲ್ಲಿ.
ನಿಮ್ದೇ ಕೇಂದ್ರದಲ್ಲಿ ನಿಮ್ದೇ ಸರ್ಕಾರ ಇತ್ತಿಲ್ಲ, ಹದ್ನಾಲ್ಕಿಂದ ಹಿಡ್ಕೊಂಡಿದ್ದವರೆಗೂ ನಿಮ್ದೇ ಸರ್ಕಾರ ಇದೆಯಲ್ಲ, ಏನ್ ಮಾಡ್ತಾ ಇದ್ರಿ ಸರ್ಕಾರ?
ಅಲ್ಲ, ನಾನು ಮಾತಾಡೋದು ಕೇಳಿ ದಯವಿಟ್ಟು,
ಈ ಪ್ರಶ್ನೆ ನನ್ ಕೇಳದ ಈ ಆಕ್ಟ್ ನಾವು ತೆಗೆಯಕ ರಾಜ್ಯ ಸರ್ಕಾರ
ಆಮೇಲೆ ಮಾತಾಡಿ.
ಆಮೇಲೆ ಮಾತಾಡಿ ಸರ್.
ತೆಗಿಯಕ್ ಸಾಧ್ಯನಾ? ರಾಜ್ಯ ಸರ್ಕಾರ ತೆಗಿ ಆಕ್ಟ್ ರಾಜ್ಯ ಸರ್ಕಾರ ತೆಗಿಯಕ್ ಸಾಧ್ಯನಾ?
ನಾನ್ ಮಾತಾಡಿ
ರಾಜ್ಯ ಸರ್ಕಾರ ತೆಗಿಯಕ್ ಸಾಧ್ಯನಾ?
ವಾಪಸ್ ತಗೋತಾ ಇದ್ರಿ ಕಣ್ರಿ.
ಕೇಂದ್ರ ಸರ್ಕಾರ ತೆಗಿಬೇಕಾಗಿರೋದು.
ಅಲ್ಲ
ನಾವು ನಾವು ತೆಗಿಯಕ್ಕಾಗಲ್ಲ.
ಹೇಳ್ರಿ ಇಲ್ಲಿ, ಯಾಕೆ ತಾಳ್ಮೆಯಿಂದ ಮಾತಾಡಿ,
ಆಕ್ಟ್ ಯಾರು ತೆಗಿಬೇಕಾಗಿರೋದು?
ಅವ್ರು ಮಾತಾಡ್ಲಿ.
ಆಕ್ಟ್ ನ ತಿದ್ದುಪಡಿ ಮಾಡ್ಬೇಕಾದ್ರೆ ಕೇಂದ್ರ ಸರ್ಕಾರ ಮಾಡ್ಬೇಕಾಗಿತ್ತು.
ತಾಳ್ಮೆಯಿಂದ ರೆಸಲ್ಯೂಷನ್ ಪಾಸ್ ಮಾಡಿ. ಬೆಂಬಲ ಮಾಡ್ತೀವಿ.
ಯಾವ ರಾಜ್ಯಕ್ಕೆ ಪವರ್ಸ್ ಇಲ್ಲ, ರಾಜ್ಯ ರಾಜ್ಯಕ್ಕೆ ಪವರ್ಸ್ ಇಲ್ಲ.
ಹೇಳಿ, ಒಂದು ರೆಸಲ್ಯೂಷನ್ ಪಾಸ್ ಮಾಡಿ, ರೆಸಲ್ಯೂಷನ್ ಪಾಸ್ ಮಾಡಿ, ಅಂತ.
ಯಾಕೆ ಮೆಜಾರಿಟಿ ಇಲ್ವಾ? ನಿಮ್ಮ ಹತ್ರ ಮೆಜಾರಿಟಿ ಇಲ್ಲ,
ಸರ್, ಈಗ
ಕೇಂದ್ರ ಸರ್ಕಾರ ನಿಮ್ದೇ ಇದ್ದಿಲ್ಲ.
ನಿಮ್ಮ ಹತ್ರ ಮೆಜಾರಿಟಿ ಇಲ್ವಾ?
ಎರಡ್ ಸಾವಿರದ ಹದಿನಾಲ್ಕಿಂದ ಹಿಡ್ಕೊಂಡು ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ
ದಯವಿಟ್ಟು ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ. ನಾವು ನೀವು ಯಾರು ರಾಜಕೀಯ ಮಾಡೋದು ರಾಜಕೀಯ ಮಾಡೋದು, ಆದ್ರೆ ತಾವೊಂದ್ ಮಾತು ಹೇಳಿದ್ರೆ ಇದ್ರಲ್ಲಿ ರಾಜಕೀಯ ಬೇಡ ಅಂತ, ನಮ್ಮ ನಾವು ರಾಜಕೀಯ ಮಾಡುವಂತ ಅವಶ್ಯಕತೆ ಇಲ್ಲ.
ಒಳ್ಳೇದೇ.
ರೈತರು ಎದ್ದು ಬೀದಿ ಮೇಲೆ ಬಂದ್ರು, ನಿಮ್ಗೂ ಗೊತ್ತಿದೆ. ದಾಖಲಾತಿ ಸಹಿತ ನಮ್ಮ ನಾಯಕ ಕೇಳಿ ಸ್ವಾಮಿ,
ರೈತರು ಯಾರು ಬೀದಿಗೆ ನೀವು ಸೃಷ್ಟಿ ಮಾಡಿರೋದಲ್ಲಿ ರೈತರು ಯಾರು
ಎದ್ದು ಬಂದಿಲ್ಲ,
ಕೇಳಿ.
ಬಂದಿಲ್ಲ, ಒರಿಜಿನಲ್ ರೈತರು ಯಾರು ಬಂದಿಲ್ಲ, ಒರಿಜಿನಲ್ ರೈತರು ಯಾರು ಬಂದಿಲ್ಲ.
ಇಲ್ಲ ನೀವು ಮಾತಾಡಿ, ಇಲ್ಲ ನಾನು ಮಾತಾಡ್ತೀನಿ.
ನೀವು ಸೃಷ್ಟಿ ಮಾಡಿ ರಾಜಕೀಯ ಮಾಡಿರೋದಲ್ಲಿ ಸೃಷ್ಟಿ ಮಾಡಿ ರಾಜಕೀಯ
ಓ ಯಾಕೆ
ನೀವು ಈ ರೀತಿ ಆಪಾದನೆ ಮಾಡಿದಾಗ ನಾವು
ಮಾಡಿರೋದು. ಯಾರು ರೈತರು ಬಂದಿಲ್ಲ, ಒರಿಜಿನಲ್ ರೈತರು.
ಮತ್ತಿನ್ಯಾರು ಬಂದಿದ್ರು?
ಹಂಗೆ ರೈತರು ಅನ್ಯಾಯ ಆಗಿದ್ರೆ ನಮ್ದು ನಡೀರಿ, ಮಾಡಿ, ನಾನು ನಿಮ್ ಜೊತೆ
ಇನ್ಯಾರು ಇಟ್ಕೊಂಡಿದ್ರು?
ಹಿಂಗ ಮಾಡಿದ್ರೆ
ಬರ್ತೀನಿ,
ಪಾಣಿ ಇಟ್ಕೊಂಡೇ ಬಂದಿದ್ದು,
ನಡೀರಿ ಹೋಗುವ.
ಹಿಂಗ ಅಭಿನಯ ಮಾಡಿ ತೋರ್ಸೋದ್ರಲ್ಲ.
ಎಲ್ಲರೂ ಪಾಣಿ ಇಟ್ಕೊಂಡೇ ಬಂದಿದ್ದು.
ಮತ್ತೆ ಅಧ್ಯಕ್ಷೆ, ನಾನ್ ಬರಕ್ ಸಿದ್ಧ ಆಗಿದ್ದೀನಿ. ಇವ್ರು ಎಲ್ಲಿ ರೈತರು ನಾನ್ ಬರ್ತೀನಿ ಅವ್ರ ಜೊತೆ ಹೋಗೋ
ಅಧ್ಯಕ್ಷರೇ,
ಅಲ್ಲ
ನಡೀರಿ. ಎಲ್ಲ ರೈತರಿಗೆ ಅನ್ಯಾಯ ಮಾಡಿದೆ ಅಂತ ಗೊತ್ತಾಗ್ಲಿ.
ಆಯ್ತು, ಮಂಡನೆ ಮಾಡಕ್ ಹೇಳಿ, ಯಾವ್ದಾದ್ರು ಎಪ್ಪತ್ನಾಲ್ಕರ
ನಮ್ ಕಾಂಗ್ರೆಸ್ ಸರ್ಕಾರ ಯಾವತ್ತು
ನಾನು ನಾನೇ
ಜಮೀರ್ ಅವರೇ, ಮಾನ್ಯ ಮಾನ್ಯ ಸಚಿವರೇ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ, ಈಲ್ಡಾಗ್ಲಿ ಈಲ್ಡಾಗ್ಲಿ, ಒಂದ್ ನಿಮಿಷ ಹೇಳ್ತೀನಿ.
ರೈತರಿಗೆ ಅನ್ಯಾಯ ಮಾಡೋ ಪ್ರಶ್ನೆನೇ ಬರಲ್ಲ. ನಿಮ್ಮಂಗಿಲ್ಲ. ನಿಮ್ಗೆ ರೈತರ ಬಗ್ಗೆ ಮಾತಾಡೋ ನೈತಿಕ ಹಕ್ಕೇ ಇಲ್ಲ ನಿಮ್ಗೆ. ಏನಂದ್ರೆ ರೈತರ ಹೆಸರಲ್ಲಿ ಪ್ರಮಾಣ ವಚನ ತಗೊಂಡು ಯಡಿಯೂರಪ್ಪ ಎಂಬಲ್ಲಿ ಹಾವೇರಿಯಲ್ಲಿ ಗೋಲಿ ಮಾರಲ್ ಸಾಯಿಸಿದ್ರು.
ಅದೇ ಅವರೇ, ನೀವು ಯಾಕೆ ಹಿಂಗಿದ್ರ? ನೀವು ಈ ರೀತಿ ಜಾಣತನದಿಂದ ಮಾತಾಡೋದ್ರಿಂದ ಸಮಸ್ಯೆ ಬಗೆಹರಿಯೋದಿಲ್ಲ.
ಇದೇ ಕೌನ್ಸಿಲಲ್ಲಿ ಏನ್ ಪ್ರಶ್ನೆ ಕೊಟ್ಟರು? ರೈತರ ಕಷ್ಟದಲ್ಲಿದ್ದಾರೆ, ರೈತರ ಕಷ್ಟದಲ್ಲಿದ್ದಾರೆ, ಅವ್ರು ಸಾಲ ಮನ್ನಾ ಮಾಡಿ ಅಂದ್ರೆ ಏನಂದ್ರು?
ಇಲ್ಲಿ ಕೇಳಿ, ಸಮಸ್ಯೆ ಬಗೆಹರಿಯೋದಿಲ್ಲ, ಸಮಸ್ಯೆ ಬಗೆಹರಿಬೇಕು ಅಂತ ಹೇಳಿ ಪ್ರಾಮಾಣಿಕವಾಗಿ ನಿಮ್ಗೆ ಏನಾದ್ರು ಇದ್ರೆ
ನಂತ ಪ್ರಿಂಟಿಂಗ್ ಮಿಷಿನ್ ನೋಟ್ ಇಲ್ಲ ಅಂದ್ರು. ಅದೇ ಎರಡ್ ಸಾವಿರದ ಹದಿಮೂರಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು, ಸಿದ್ದರಾಮಯ್ಯ ಅವರು
ಉಪಾಧ್ಯಕ್ಷರೇ,
ಡಿಸ್ಕಷನ್ಗೆ ಡಿಸ್ಕಷನ್ ಮಾಡೋಣ.
ಮುಖ್ಯಮಂತ್ರಿ ಆದ್ರು. ಬಂದು ಒಂದೇ ವರ್ಷಕ್ಕೆ ಎರಡ್ ಸಾವಿರದ
ನಾವು ಹೇಳಿದ್ರೆ
ಉತ್ತರ ಹೇಳೋ
ಒಂಬೈನೂರು ಕೋಟಿ ರೈತರು
ಯಾಕೆ
ತಡ್ರಿ, ಆಮೇಲೆ
ಸಾಲನ ಮಾಡಿದ್ರು.
ಮಾತಾಡ್ತೀವಿ
ಅವ್ರ ಉತ್ತರ ಹೇಳಬಿಟ್ಟು
ನೀವು ರೈತರ ಬಗ್ಗೆ ಮಾತಾಡ್ತೀರಾ?
ಇಲ್ಲಿ?
ನಡೀರಿ, ಒಟ್ಟಾಗಿ ಹೋಗುವ.
ಉತ್ತರ ಅವ್ರಿಗೆ ಹೇಳ
ನೀವೇ ಹೇಳಿದ್ರಿ ನನಗೆ ಮಾತಾಡು ಅಂತ.
ಯಾರ್ಯಾರಿಗೆ ಅನ್ಯಾಯ ಆಗಿದೆ ಬನ್ನಿ, ನಾನ್ ಬರ್ತೀನಿ.
ನಡುವೆ ನಡುವೆ ಹೇಳೋದು ಬೇಡ.
ಜಮೀರ್ ಪಾಪ ಇಲ್ಲಿ ಅನ್ಯಾಯ ಆಗಿದೆ ಹೋಗುವ ಅಂತೇಳು.
ಬಹಳ ಗಡಿಬಿಡಿ ಮಾಡ್ತಾ ಇದ್ದಾರೆ, ಬಹಳ ಗಡಿಬಿಡಿ ಬೇಡ.
ನಾನ್ ಸರಿ ಕೊಡ್ತೀನಿ, ನಾನ್ ಸರಿ ಕೊಡ್ತೀನಿ.
ಅಲ್ಲ ಚರ್ಚೆ ಮಾಡ್ರಿ, ಆದ್ರೆ ಉತ್ತರ ಅವ್ರು
ಅದು
ನೀವು ಈ ರೀತಿ ಮಾತಾಡಿದ ಕೂಡಲೇ
ಕೊಟ್ಟ ಮೇಲೆ ಮಾಡ್ರಿ.
ರೈತರಿಗೆ ತೊಂದರೆ ಕೊಡೋದು ಕಾನ್ಫಿಡೆನ್ಸ್ ಇಲ್ಲ.
ರಾಜ್ಯದ ಸಮಸ್ಯೆ
ಅವ್ರ ಮಾತು ಕೇಳಿ ಉತ್ತರ ಕೊಡಕ್
ಜನಾಂಗದವರ ಅವ್ರ ಉತ್ತರ ಕೊಡ್ಲಿ,
ಬೆಲ್ ಬೆಲ್ಲ ಸರ್.
ಅವ್ರ ಮಾತು ಕೇಳಿ ಮಾತಾಡ್ತಾರೆ.
ಅವ್ರ ಉತ್ತರ ಕೊಡ್ಲಿ, ಅವ್ರ ಉತ್ತರ ಕೊಟ್ಟ ಮೇಲೆ ನೀವು ಮಾತಾಡ್ರಿ. ಮುಖ್ಯಮಂತ್ರಿಗಳು ಕೂಡ ಹೇಳ್ತಾರೆ ಅದಕ್ಕ.
ಸರ್, ನಾನು ಹೇಳ್ತೀನಿ
ಅವರು ಅವ್ರು ಹೇಳಿದ ಮೇಲೆ ಮುಖ್ಯಮಂತ್ರಿಗಳು ನಿಮಗೇನೇ ಇದ್ರು ಕ್ಲಾರಿಫೈ ಮಾಡ್ತಾರೆ.
ನಾನು your anxious
ದಯವಿಟ್ಟು ಕುತ್ಕೊಳ್ರಿ.
your anxiety ನನಗೆ ಅರ್ಥ ಆಗುತ್ತೆ, ನಿಮ್ಮ ರಾಜಕೀಯ ನನಗೆ ಅರ್ಥ ಆಗುತ್ತೆ. ಮಾಡಿ, ಬೇಡ ಮಾಡ ಮಾಡಬೇಡಿ ಅಂತ ಹೇಳಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ರಾಜಕೀಯ ಮಾಡಬೇಕು. ಅವರು ಮಿನಿಸ್ಟ್ರು ಉತ್ತರ ಕೊಡಕ್ಕೆ ಶುರು ಮಾಡಿದ್ದಾರೆ, ನೀವು ಚರ್ಚೆ ಎಲ್ಲ ಮಾಡಿದ್ದೀರಿ ಅಲ್ವಾ? ಇವೆಲ್ಲ ವಿಚಾರಗಳನ್ನೆಲ್ಲ ಹೇಳಿದ್ದೀರಿ. Let him reply.
Sir,
ಆಮೇಲೆ ನೀವೇನ್ ಬೇಕಾದ್ರೂ ಕೇಳಿ ಮಿಸ್ಟರ್.
ಸರ್ ತಾವೇ ಹೇಳಿದ್ರಿ ಮಧ್ಯೆ ಎಲ್ಲಾರು ಬೇಕಾದ್ರೂ ಕ್ಲಾರಿಫಿಕೇಶನ್
ನೀವು ಹೋಮ್ ಮಿನಿಸ್ಟರ್ ಆಗಿ ಸೀನಿಯರ್
ಸರ್, ನೀವಿರೋದ್ ನೋಡಿ ಜೋಶ್
ಕೇಳ್ಬೋದು.
ಕೇಳಿಯಪ್ಪ, ಅವರು
ಬಂದ್ಬಿಟ್ಟಿದೆ ನಮ್ ಜಮೀರ್ ಅವ್ರಿಗೆ.
ನಾವು ಡಿಸ್ಟರ್ಬ್ ಮಾಡ್ಬೇಕು ಅಂತ ಹೇಳಲ್ಲ,
ಅವ್ರು ಉತ್ತರ ಕೊಡಕ್ ಬಿಡ ಬಿಡ ಬಿಡಲ್ಲ ಅಂತಂದ್ರೆ ಏನ್ ಮಾಡ್ಬೇಕು? ನೀವ್ ಹೇಳ್ದಾಗೆ ಉತ್ತರ ಕೊಡ್ಬೇಕಾ?
ನಾವು ನಾವು ಹೀಗೆ
ಮಧ್ಯ ಮಧ್ಯೆ ನೀವು ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಾ ಕೂತಿರ್ಬೇಕಾ? ಅವರು ಮಾತಾಡುವಾಗ ಎಲ್ಲ ಹೇಳಿದ್ದೀರಿ ನೀವು.
ಇಲ್ಲ, ಒಂದು ಸಣ್ಣ ಕ್ಲಾರಿಫಿಕೇಶನ್ ಅವರು ರೆಕಾರ್ಡ್ ಸರಿ ಹೋಗ್ಬೇಕಲ್ಲ ಸರ್,
ಸರ್, ಅವರು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಕೊಟ್ಟರು
ಅವರು ನಿಮ್ ಪ್ರಶ್ನೆಗಳನ್ನ ಸಭೆಯಲ್ಲಿ ಕೇಳಿ ಉತ್ತರ
ರೆಕಾರ್ಡ್ ಸರಿ ಹೋಗ್ಬೇಕಲ್ಲ.
ಸರ್.
ಕೊಡ್ತಾ ಇದ್ದಾರೆ. Let him reply, let him complete his reply.
ಅವರು sir ಅವರು
You have got every opportunity, you got every right to question him.
Ashwath Narayan ಮತ್ತೆ ಕ್ಲಾರಿಫಿಕೇಶನ್ ಕೇಳ್ಬೋದಲ್ಲ,
ಅಲ್ಲಲ್ಲ,
ಅವನು ಏನಾದ್ರು ತಪ್ಪು ಮಾಡಿದ್ರೆ ಅಥವಾ ಸರಿ ಇಲ್ಲದೆ ಹೋದ್ರೆ, ನಿಮ್ಗೆ ಅಸಮಾಧಾನ ಇದ್ರೆ ಆಮೇಲೆ ಪ್ರಶ್ನೆ ಕೇಳಿ ಅದನ್ನ.
ಆ ತಪ್ಪು ಮಾಡಿದ್ಕೆ ನಾವು ಪ್ರಶ್ನೆ ಮಾಡಿದೆ ಸರ್.
ಅದ್ ಬಿಟ್ಬಿಟ್ಟು ಉತ್ತರ ಹೇಳಕ್ ಬಿಡಲ್ಲ
ಮತ್ತೆ ಕ್ಲಾರಿಫಿಕೇಶನ್ ಬೇಕಾ ತಕೊಳ್ಳಿ.
ಕ್ಲಾರಿಫಿಕೇಶನ್ ಅಲ್ಲ ಸಭಾಧ್ಯಕ್ಷರೇ, ಅವ್ರು ಏನ್ ಹೇಳಿದ್ರು ಗೊತ್ತಾ?
ಯಾಕೆಂತಂದ್ರೆ ನೋಡಿ ಮಾನ್ಯ
ನಾವು ಮಸೀದಿ ಒಳಗಡೆ ಇರುವಂತ ಶಿವಲಿಂಗ ಇರುವಂತ ಲಿಂಗಗಳಿರುವಂತದನ್ನ ಮಸೀದಿಗಳನ್ನ ಒಡೆದಿದ್ದೀರಾ ಅಂತ ಹೇಳಿದ್ರು.
ಮಾನ್ಯ ಸದಸ್ಯರೇ,
ಇಲ್ಲ ಇಲ್ಲ ಹಂಗಿಲ್ಲ, ಏ ಕೇಳಿಸ್ಕೊಂಡಿಲ್ಲ, ಕೇಳಿಸ್ಕೊಳ್ಳಿ, ಸರಿಗೆ ಕೇಳಿಸ್ಕೊಳ್ಳಿ, ನಿಮ್ಮಂಗ್ ನಾವಿಲ್ಲ.
ಹೇಳಿದ್ರು ಅವರು. ಇನ್ನೂರು ವರ್ಷದ ಮಸೀದಿ ಒಳಗಡೆ ಇರುವಂತ ಶಿವಲಿಂಗವನ್ನ ಹಿಡಿದುಕೊಂಡಿರೋ ದೇವಸ್ಥಾನ ಹೊಡೆದು ಅಂದ್ರು.
ಕನ್ಸರ್ನ್ ಮಿನಿಸ್ಟರ್
ನೀವು ಇನ್ನೂರು
ಆಯ್ತು ಆಯ್ತು, ಕ್ಲಾರಿಟಿ
ಹೇಗೆ ಹೇಳಿದ್ರು ಅವರು?
ಮಿನಿಸ್ಟರ್
ಬರೀಯಪ್ಪ.
ಮಸೀದಿಗಳು ಕಟ್ಟಿರೋದು ಅದರಿಂದ ಹುಡುಕ್ತಾ ಇದ್ದೀರಾ.
ಕರ್ನಾಟಕದಲ್ಲಿ
ನಾವು ಆ ತರ ಅಲ್ಲ,
ಕೇಳ್ತಾರೆ.
ನೀವ್ ಯಾಕೆ ಹೇಳಿದ್ರಿ ಆ ಸ್ಟೇಟ್ಮೆಂಟ್?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ನಾವು ನಿಮ್ ತರ ಅಲ್ಲ ಅಂತ ಹೇಳಿದ್ ನಾನು, ನಿಮ್ ತರ ಅಲ್ಲ ಅಂತ ಹೇಳಿದ್ ನಾವು.
ನಾವು ಕೇಳಿದೇನು ಒಂದೇ ಸ್ಟೇಟ್ಮೆಂಟ್ ಮುಗಿಸ್ಬೋದು.
ನಿಮಗೆ ಉತ್ತರ ಹೇಳ್ಬೇಕು ಅಂತ ಹೇಳಕ್ಕಾಗಲ್ಲ.
ನಾವು ನಮ್ ದೇವಸ್ಥಾನ ಕಟ್ಟಿದ್ರೆ ನಾವು
ಆ
ದಯಮಾಡಿ
ಮುಟ್ಟಲ್ಲ,
ನಾವೇನಾರ
ಅವ್ರನ್ನ
ನಾವು ಮುಟ್ಟಲ್ಲ, ನಾವು ಮುಟ್ಟಲ್ಲ.
ಈಗ ನೀವು ದೇವಸ್ಥಾನಗಳನ್ನ
ಅವರು ರಿಪ್ಲೈ.
ಅಶ್ವಥ್ ಅವ್ರು ಕೇಳಿ,
ನಾವು ಮುಟ್ಟಲ್ಲ, ನೀವು ಬೇಕಾದ್ರೆ ಅದು ಇತಿಹಾಸ
ಆಮೇಲೆ ಕೇಳಿ, ಅ- ಅಶೋಕ್
ಅಶ್ವಥ್
ಮುಟ್ಟಿದ್ರೆ ನೀವು ಮುಟ್ಟಿದ್ರೆ ನೀವು ಈ ರೀತಿಯಾಗಿ ಹೇಳಿದಾಗ ನೋಡ್ತಾರೆ.
ಅಶ್ವತ್ಥ ನಾರಾಯಣ ಅವರೇ, ಒಂದ್ ನಿಮಿಷ ಅಶೋಕ್ ಸರ್, ಅಶೋಕ್ ಸರ್, ತಾವು ವಿರೋಧ ಪಕ್ಷದ ನಾಯಕ ಆಗ್ತೀರಾ. ಒಂದ್ ನಿಮಿಷ
ಅವ್ರು ಮಾತಾಡ
ಅಲ್ಲ, ಅವ್ರು ಏನ್ ಮಾತಾಡ್ತಾ
ಅಶೋಕ್,
ಆಯ್ತು,
ಹುಷಾರಾಗಿ
ಒಂದ್ ನಿಮಿಷ ಕೇಳ್ರಿ.
ಕ್ಲಾರಿಫಿಕೇಶನ್ ನೀವು ಕೇಳಿದ ಹೇಳ್ತಾರೆ. ಈಗ ನೀವು ಡೌಟ್ ಇದೆ ಕೇಳ್ತೇವೆ ಹೇಳ್ತಾರೆ.
ಇಲ್ಲಿ ಕೇಳಿ, ಕನ್ಕ್ಲೂಷನ್ ಬರ್ತೀನಿ ನಾನು, ಕನ್ಕ್ಲೂಷನ್ ಬರ್ತೀನಿ ನಾನು,
ಡೌಟ್ ಅಲ್ಲ ಸರ್,
ಜಮೀರ್ ಅವರೇ,
ಕನ್ಕ್ಲೂಷನ್ ಬರ್ತೀನಿ ನಾನು.
ಮಾನ್ಯ ಅಧ್ಯಕ್ಷರೇ,
ಜಮೀರ್ ಅವರೇ, ಜಮೀರ್
ಅಶೋಕ್ ಸರ್, ಅಶೋಕ್ ಸರ್,
ಮುಖ್ಯಮಂತ್ರಿಗಳಿದ್ದಾರೆ ಅಂತ ಸ್ಟಾರ್ಟ್ ಆಗ್ಬಿಟ್ಟಿದೆ ಅವ್ರಿಗೆ.
ಅವರೇ, ಸಮಾಧಾನ ಕ್ಲಿಯರ್ ಅಂದ್ರೆ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿರ್ಬೋದು, ಕ್ಲಾರಿಟಿ ಒಂದು ಕರೆಕ್ಟ್ ಮಾಡಿ.
ಇ- ಇಲ್ಲ ಇಲ್ಲ ಅಲ್ಲ, ನಾನೇನು ನಾನೇನು
ಒಂದೇ ನಿಮಿಷ, ನಾನು ಅವ್ರಿಗೆಲ್ಲ ನಿಮ್ಗೆ ಹೇಳ್ತಿದ್ದೀನಿ. ನಾನು ಒಂದೇ ನಿಮಿಷ ಸರ್.
ಅಧ್ಯಕ್ಷ, ನಿನ್ನೆ
ನಾವು ನಾನು ನಾನು ಅಪೋಸಿಷನ್ ಲೀಡರ್, ನಾನು ಮಾತಾಡುವಾಗ ಪರ್ಟಿಕ್ಯುಲರ್ ಆಗಿ ಮುಖ್ಯಮಂತ್ರಿಗಳೇ, ನಾನು ಸರ್ವೆ ನಂಬರ್ ಹೇಳಿದೆ, ಪರ್ಟಿಕ್ಯುಲರ್ ಮೈಸೂರು ಹೇಳಿದೆ, ನಾನು ಚಿಕ್ಕಬಳ್ಳಾಪುರ ಹೇಳಿದೆ, ಆಮೇಲೆ ಮಂಡ್ಯ ಹೇಳಿದೆ, ಆಮೇಲೆ ರಾಯಚೂರು, ಈ ತರದ ಪರ್ಟಿಕ್ಯುಲರ್ ಸರ್ವೆ ನಂಬರ್ ಹೇಳಿದೆ. ನಾನು ವಿಶ್ವೇಶ್ವರಯ್ಯನ ಓದಿರೋ ಸ್ಕೂಲ್ದು ನಾನು ಸರ್ವೆ ನಂಬರ್ ಕೊಟ್ಟು ಈ ಫೋಟೋನು ಎಲ್ಲ ತೋರಿಸ್ದೆ. ನನಗೆ ಹೆಂಗ್ ಉತ್ತರ ಬೇಕು ಅಂತ ನಾನು ಕೇಳೋದು, ನಾನು ಬಯಸೋದು, ಹಂಗೆ ಕೊಡಿ ಅಂತ ಹೇಳಕ್ಕಾಗಲ್ಲ.
ಓಕೆ,
ನಾನು ಹೇಳಿದ ಪಾಯಿಂಟ್ನ ಅವ್ರು ನೋಟ್ ಮಾಡ್ಕೋಬೇಕಾಯ್ತು. ನೀವು ಈ ತರ ಹೇಳಿದ್ರಿ, ವಿಶ್ವೇಶ್ವರಯ್ಯನವ್ರು ಓದಿದ ಶಾಲೆನ ನೀವು ಮಾಡಿದ್ದೀರಾ ಅಂತ. ನಾನು ಹೇಳ್ತಾ ಇದ್ದೀನಿ ಆ ಥರದ್ದು ಇಲ್ಲ, ಹಾಗೆ ಹೇಳ್ಬೇಕು. ಮತ್ತೆ ಮೈಸೂರು ನಾನು ಹೇಳಿದೆ ನೂರತ್ತು ಮನೆಗಳದ್ದು ನೀವು ಕೊಟ್ಟಿದ್ದೀರಾ, ಇಲ್ಲ ಆ ಥರದ್ದಿಲ್ಲ, ಆ ಥರದ್ದು ಏನಾನ ಇದ್ರೆ ಇಮಿಡಿಯೇಟ್ ಆಗಿ ನಾನು ವಜಾ ಮಾಡ್ತೀನಿ ಅಂತ ಒಂದೊಂದೇ ಹೇಳಿದ್ರೆ ಅದಕ್ಕೆ ಅರ್ಥ ಬರ್ತಾ ಇತ್ತು. ಇವರು ಸುಮ್ಮನೆ ಜನರಲ್ ಆಗಿ ಸ್ಟೇಟ್ಮೆಂಟ್ ಮಾಡಿದ್ರೆ ಅದು ಸ್ಯಾಂಟಿಟಿ ಬರಲ್ಲ.
ನಾವ್ ಇಷ್ಟು ಜನ ಮಾತಾಡಿದ್ರಿ, ಒಂದ್ ಸ್ಯಾಂಟಿಟಿ ಬರ್ಬೇಕಾದ್ರೆ ಈಗ ಮುಖ್ಯಮಂತ್ರಿಗಳು ಅವ್ರು ಮಾತಾಡುವಾಗ ನಾವು ನೋಟ್ ಮಾಡ್ಕೊಂಡು ಮಾತಾಡ್ಬೇಕು. ಇಲ್ಲ ನಾನು ನಾನ್ ಮಾತಾಡಿದ ವಿಚಾರಗಳನ್ನ ಮುಖ್ಯಮಂತ್ರಿಗಳು ಹೇಳ್ತಾರೆ, ನೀವು ಹಿಂಗೆ ಹೇಳಿದೆ ಅದಕ್ಕೆ ಇದು ಉತ್ತರ ಅಂತ ಹೇಳ್ತಾರೆ. ಹಾಗೆ ಹೇಳಿದ್ರೆ ಯಾರು ಮಾತಾಡೋದೇ ಇಲ್ಲ, ಮುಗ್ದೋಯ್ತು ನಮ್ದು, ಅಲ್ಲಿಗೆ ಕೇಳೋ ಪ್ರಶ್ನೆನೇ ಬರಲ್ಲ. ಅವ್ರು ಅದ್- ಅದನ್ನ ಹೇಳ್ತಾ ಇಲ್ಲ, ಜನರಲ್ ಆಗಿ ಹೇಳ್ತಾರೆ. ಜನರಲ್ ಬೇಕಾಗಿಲ್ಲ, ಪರ್ಟಿಕ್ಯುಲರ್ ನಾವ್ ಏನೇನ್ ಕೇಳಿದ್ರಿ ಅದ್ರ ಬಗ್ಗೆ ಕ್ಲಾರಿಟಿ ಹೇಳ್ಬಿಟ್ರೆ ಮುಗ್ದೋಯ್ತು.
ಅಶೋಕ ಅವ್ರು ಇನ್ನೂ ಪ್ರಾರಂಭ ಮಾಡಿದ್ದಾರೆ. ಇವ್ರು ಕೇಳದಂತ ಇವರು ಎತ್ತಿರ್ತಕ್ಕಂಥ ವಿಚಾರ ಇದೆಯಲ್ಲ, ಮೈಸೂರದಿರ್ಬೋದು, ಶ್ರೀರಂಗಪಟ್ಟಣದಿರ್ಬೋದು, ಚಿಕ್ಕಬಳ್ಳಾಪುರದಿರ್ಬೋದು, ಅಥವಾ ಯಾವುದೇ ಇರ್ಬೋದು. Let him reply, let him let him reply, let him answer your question. ಆಮೇಲೆ ನೀವು ಕೇಳಿ, ಬಿಟ್ಟೋದ್ರೆ ಕ್ವಶನ್ ಅವ್ರು ಏನಾದ್ರು ಬಿಟ್ಟೋದ್ರೆ ಕೇಳಿ, ಆಮೇಲೆ ಕ್ಲಾರಿಫಿಕೇಶನ್ ಕೇಳಿ.
ಅದು ಬಿಜೆಪಿ ಸರ್ಕಾರ ಇರುವಾಗ ಅಂತ ನಾನು ಮುಂಚೆ ಹೇಳಿದ್ದೆ. ಅದು ಕೋರ್ಟಲ್ಲೂ ಕೋರ್ಟಲ್ಲೂ ಕೇಸ್ ಇದೆ ಅದು.
ಸರ್ sir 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 ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ದಯಮಾಡಿ ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷ
Court ಇಲ್ಲ ಇಲ್ಲ ಈಗ ನಾವು ಕೊಟ್ಟಿಲ್ಲಲ್ಲ ಸರ್, ನಾವ್ ಹೆಂಗ್ ಹೇಳೋದು? ನಾವು ನೋಟಿಸ್ ಕೊಟ್ಟಿಲ್ಲ, ಕೊಟ್ಟಿರೋದು ನೀವು. ಅದಕ್ಕೆ ನಾವು ಒಪ್ಕೊಳ್ಳಿ ಅಂದ್ರೆ ಹೆಂಗ್ ಒಪ್ಕೊಳ್ಳೋದು ನಾವು? ಕೊಟ್ಟಿರೋದು ನೀವು, ನಾವು ಒಪ್ಕೊಳ್ಳಿ ಅಂದ್ರೆ ಹೆಂಗ್ ಒಪ್ಕೊಳ್ಳೋದು?
ಘೋಷಣೆ ಮಾಡಿರೋದ್ರಿಂದ
ಈಗ
ಅಧ್ಯಕ್ಷ
ಆಯ್ತು.
ನಮ್ಮ ಅಧ್ಯಕ್ಷರೇ, ಅವ್ರು ಕೊಟ್ಟೆ, ಅವರೇ ನೋಟಿಸ್ ಕೊಟ್ಟು
ಅಧ್ಯಕ್ಷ
ಡಿಕ್ಲೇರ್ ಮಾಡಿರೋದು.
ಅವರೇ ಪ್ರಶ್ನೆ ಕೇಳಿದ್ರೆ ಏನ್
ಅಧ್ಯಕ್ಷ
ಶ್ರೀವತ್ಸನ್ ಕೇಳ್ತಾ ನೋಡಿ, ಶ್ರೀವತ್ಸ.
ಒಪ್ಕೊಳ್ಳಿ ಅದಕ್ಕೆ? ಅವರೇ ಪ್ರಶ್ನೆ, ಅವರೇ ನೋಟಿಸ್ ಕೊಟ್ಟು ಅವರೇ ಪ್ರಶ್ನೆ ಕೇಳಿದ್ರೆ ನಾನು ಅದಕ್ಕೆ ಉತ್ತರ ಏನ್ ಕೊಡ್ಲಿ?
ಮಾಡಿ ಸರ್. ಮೈಸೂರು ಮೈಸೂರು ಸರ್, ಒಂದ್ ಸರ್
ಅದಾದ್ ಅದಾದ್ಮೇಲೆ ಆ ಕೋರ್ಟಲ್ಲಿ ಕೇಸ್ ಇದೆ. ಆ ಸ್ಕೂಲ್ದು ಯಾವತ್ತು ತಾವು ಹೇಳ್ತಾ ಇದ್ರ ಸ್ಕೂಲ್ದು ಅದು
ಸರ್ ಸರ್ ಒಂದ್ ನಿಮಿಷ ಸರ್.
ಸರ್, ಒಂದ್ ನಿಮಿಷ ಅವ್ರಿಗೆ ಹೇಳಕ್ ಕೊಡಿ ಸರ್.
ಅದೂನು ಈಗ ಮೊನ್ನೆ ನೋಟಿಸ್ ಕೊಟ್ಟಿದ್ದಲ್ಲ, ಅದು ಹಿಂದಿನ ಹಿಂದೆ ನೋಟಿಸ್ ಕೊಟ್ಟಿರೋದು.
ಜಮೀರ್ ಅವರೇ,
ಅದು ಮೊನ್ನೆ ಯಾವ್ದು ನೋಟಿಸ್ ಕೊಟ್ಟಂಗಿಲ್ಲ, ಸ್ಕೂಲ್ದು
ಜಮೀರ್ ಜಮೀರ್
ಅವಕಾಶ ಮಾಡ್ಕೊಡಿ
ಹಿಂದೆನೆ ನೋಟಿಸ್ ಕೊಟ್ಟಿರೋದು. ನಾನು ಮಾನ್ಯ ವಿರೋಧ ಪಕ್ಷ ನಾಯಕರಿಗೆ ಒಂದೇ ಕೇಳ್ಕೊಳ್ಳೋದು ನಾನು,
ಮಂತ್ರಿ ಅವರೇ, ಜಮೀರ್ ಅವರೇ.
ಜಮೀರ್ ಭಾई इधर सुनो जी,
ನಾನು ಆ ತರ ಯಾರನ್ನ ರೈತರಿಗೆ ಆ ತರ ಅಂದ್ರೆ ಒಫಾಸ್ತಿ ಎಲ್ಲ ಬಿಟ್ಕೊಡ್ಬೇಕಾಗ್ತದೆ.
ಒಂದ್ ನಿಮಿಷ ಅವಕಾಶ ಮಾಡ್ಕೊಡಿ.
ನಾವು ಒಂದೇ ದೇವಸ್ಥಾನ ಮತ್ತೆ ರೈತರು, ನೀವೆಲ್ಲ ಆಸ್ತಿ ಬಿಟ್ಕೊಡಿದ್ರೆ ಎಲ್ಲಿ ಏನ್ ಮಾಡೋದು ನಾವು?
जमीर भाई इधर सुनो भाई. ಏನು
ನೀವೆಲ್ಲ ಪ್ರಶ್ನೆ ಎಲ್ಲ ಆಸ್ತಿ ಬಿಟ್ಕೊಡಕ್ಕಾಗ್ತದ?
ಸರ್, ಒಂದ್
ನಾವು ಫಸ್ಟ್ ಫಸ್ಟ್ ಆಗಿ ಹೇಳ್ತಾ ಇದ್ದೀನಿ ನಾನು, ನಾನು ದೇವಸ್ಥಾನ.
ಎನ್ಕ್ರೋಚ್ಮೆಂಟ್ ಆಗಿದೆ ನೋಟಿಸ್ ಕೊಡ್ಬೇಕಲ್ಲ.